ಎಲ್ಲರಿಗೂ ನಮಸ್ಕಾರ. ನಾನು Doctor Krishnamurthy B S, Dhanvantari Ayurveda ಚಿಕಿತ್ಸಾಲಯ, Chickballapur. ಎಲ್ಲರಿಗೂ Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ Immunity ಅಂದರೆ ಏನು ಅಂತ ನೋಡ್ತಾ ಬಂದ್ವಿ. ಸೊ Immunity ಅಂದರೆ ಏನು, Immunity ಅಂತ Immunity ಕಡಿಮೆ ಆದರೆ ಏನಾಗುತ್ತೆ, Immunity ಹೇಗೆ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ, ಇಮ್ಯುನಿಟಿಯ ಮತ್ತು ವ್ಯಾಕ್ಸಿನೈಸೇಷನ್ಸ್ಗೂ ಏನು ವ್ಯತ್ಯಾಸಗಳಿದ್ದಾವೆ, ವ್ಯಾಕ್ಸಿನೈಸೇಷನ್ ತಗೊಳ್ಳೋದ್ರಿಂದ Immunity ಹೇಗೆ ಜಾಸ್ತಿ ಆಗುತ್ತೆ, ಎಲ್ಲವುದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ವಿವರಿಸಿದ್ದೀನಿ. ಅದರ ಟ್ಯಾಗ್ಲೈನನ್ನು ಕೊಟ್ಟಿದ್ದೀನಿ, ನೀವು ನೋಡಿ ಒಂದ್ಸತಿ. ಇನ್ನು ನಾವು ಆಯುರ್ವೇದದಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಏನು ಅನ್ನುವಂಥದ್ದನ್ನು ಶುರು ಮಾಡೋಣ. ಸೊ ಆಯುರ್ವೇದದಲ್ಲಿ ರೋಗ ನಿರೋಧಕ ಶಕ್ತಿಯ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈವರೆಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅನ್ನುವಂಥ ಆಪ್ಷನ್ನ ಚೂಸ್ ಮಾಡಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸೊ ಆಯುರ್ವೇದದಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಏನು ಅನ್ನುವಂಥದ್ದನ್ನ ನೋಡೋಣ ಈಗ. ಸೊ ಆಯುರ್ವೇದದ ಮೂಲ ಉದ್ದೇಶದಲ್ಲಿ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತೇಳಿ ಹೇಳಿ ಆಯುರ್ವೇದದ ಮೂಲ ಉದ್ದೇಶ. ನಾನು ಇದನ್ನು ನಿಮ್ಗೆ ಮುಂಚೆ ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗಾದರೆ ಒಬ್ಬ ವ್ಯಕ್ತಿಯ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂಥದ್ದು, prevention is better than cure ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಆಯುರ್ವೇದದಲ್ಲಿ ಜಾಸ್ತಿ ಒತ್ತು ಕೊಟ್ಟಿದ್ದಾರೆ. ಸೊ ಒಂದು ರೋಗವನ್ನು ಬಂದ ಮೇಲೆ ಗುಣಪಡಿಸೋದಕ್ಕಿಂತನೂ ರೋಗ ಬರದೇ ಇದ್ದ ಹಾಗೆ ತಡೆಯುವಂತಹದ್ರಲ್ಲಿ ರೋಗ ನಿರೋಧಕ ಶಕ್ತಿಯ ಪಾತ್ರ ಬಹಳ ಮುಖ್ಯವಾದದ್ದು. ಸೊ ಆಯುರ್ವೇದದಲ್ಲಿ ರೋಗ ನಿರೋಧಕ ಶಕ್ತಿಯ ಬಗ್ಗೆ ಏನೇನು ಹೇಳಿದ್ದಾರೆ? ಸೊ ಒಬ್ಬ ವ್ಯಕ್ತಿ ಹುಟ್ಟಿದವಾಗಲಿನಿಂದ ತೆಗೆದುಕೊಳ್ಳುವಂತಹ ಆಹಾರ, ವಿಹಾರ, ಅವನ ಜೀವನ ಶೈಲಿ ಅಂದ್ರೆ ಅವೆಲ್ಲವೂ ಕೂಡ ಆ ಮನುಷ್ಯನ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುವುದರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಸೊ ಯಾವುದೇ ಒಂದು ರೋಗ ಸಣ್ಣ ಸಣ್ಣದಿದ್ದಾವಾಗ ಕಡಿಮೆ ಔಷಧಿಯಲ್ಲಿ ಗುಣ ಆಗದೇನೆ ಬಹಳಷ್ಟು ದಿನಗಳವರೆಗೆ ಕಾಡಿಸ್ತದೆ ಇದೆ, ಮಾಮೂಲಿಯಾಗಿ ಎಲ್ಲ ಔಷಧಿಗಳಿಗೆ ಅದರಿಂದ ಗುಣಪಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಆದವಾಗ ಅದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಆ ರೋಗ ಉಲ್ಬಣಗೊಂಡಿದೆ. ಹಾಗಾಗಿ ಆವಾಗ ಏನಾಗ್ತದೆ ಅಂತಂದ್ರೆ ಚಿಕಿತ್ಸೆಯ ದಿನಗಳು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಅದರ ಜೊತೆಗೆ ಆ ಔಷಧಿಯನ್ನ ಕೊಡುವ ತೆಗೆದುಕೊಳ್ಳುವಂತಹ ಟೈಮು ಜಾಸ್ತಿ ಬೇಕಾಗ್ತದೆ ಮತ್ತು ಆ ಮನುಷ್ಯನ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ನಾನು ಆ ನಂತರ ಆ ರೋಗಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನ ಕೊಡಬೇಕಾಗ್ತದೆ. ಸೊ ನಾವು ಆಯುರ್ವೇದದಲ್ಲಿ ಒಬ್ಬ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿಯನ್ನ ಹೇಗೆ ಡಿಸೈಡ್ ಮಾಡ್ತೀವಿ ಅನ್ನುವಂಥದ್ದನ್ನ ನೋಡೋಣ. ಸಾಮಾನ್ಯವಾಗಿ ನಾವು ಒಬ್ಬ ವ್ಯಕ್ತಿಯ ದೇಹದ ದೇಹ ಪ್ರಕೃತಿಯನ್ನಾಗಲಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಡಿಸೈಡ್ ಮಾಡುವಂಥದ್ದು ಒಂದನೆಯದು ತ್ರಿದೋಷಗಳು, ಅಂದ್ರೆ ವಾತ, ಪಿತ್ತ, ಕಫ. ಈ ಮೂರು ಯಾವ ಯಾವ ದೋಷ ಉಲ್ಬಣಗೊಂಡಿದೆ, ಯಾವ ದೋಷ ಕಡಿಮೆ ಇದೆ ಅನ್ನುವಂಥದ್ರ ಮೇಲೆ. ಎರಡನೇದು ಸಪ್ತ ಧಾತುಗಳು, ಅಂದ್ರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ. ಈ ಸಪ್ತಧಾತುಗಳು, ಏಳು ಧಾತುಗಳೇನಿರುತ್ತೆ ಅವುಗಳ ಶಕ್ತಿಯ ಮೇಲೆ ರೋಗ ನಿರೋಧಕ ಶಕ್ತಿ ನಿರ್ಭರವಾಗಿರ್ತದೆ. ಮೂರನೆಯದು ಬಂದು ಆ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಅಂದ್ರೆ ಐದು ಸೆನ್ಸರಿ ಆರ್ಗನ್ಸ್ಗಳು ಮತ್ತೆ ಐದು ಮೋಟಾರ್ ಸೆನ್ಸರ್ ಆರ್ಗನ್ಸ್ಗಳು, ಅಂದ್ರೆ ಕೈ ಕಾಲವರ ಇದು. ನಂತರ ಇನ್ನೊಂದು ಮನಸ್ಸು, ಅಂದ್ರೆ ಅವರ ಮನ ಮಾನಸಿಕ ಸ್ಥಿತಿ ಕೂಡ ರೋಗ ನಿರೋಧಕ ಶಕ್ತಿಯಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸ್ತದೆ. ಮಾನಸಿಕವಾಗಿರುವ ಕುಗ್ಗಿರುವಂತಹ ರೋಗಿಗಳು ಅಥವಾ ಬಹಳ ಚಿಂತೆಯಲ್ಲಿ ಇರುವಂತಹ ವ್ಯಕ್ತಿಗಳಲ್ಲಿ ಕೂಡ ದೈಹಿಕವಾದಂತಹ ವೀಕ್ನೆಸ್ ಕೂಡ ಬರುತ್ತೆ. ಅದು ಕೂಡ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡಿಸ್ತದೆ. ಸೊ ಜೊತೆಗೆ ನಾವು ಡಿಸೈಡ್ ಮಾಡಬೇಕಾಗಿರುವಂತಹದ್ದು ರೋಗ ನಿರೋಧಕ ಶಕ್ತಿಯಲ್ಲಿ ಏನನ್ನ ಅಂತಂದ್ರೆ ಆ ವ್ಯಕ್ತಿಯ ಹೆರಿಡಿಟರಿ ಫ್ಯಾಕ್ಟರ್, ಅಂದ್ರೆ ವಂಶ ಪಾರಂಪರ್ಯವಾಗಿ ಬಂದಿರುವಂತಹದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈಗ ಆಸ್ತಮಾ ಆಸ್ತಮಾ ಅನ್ನುವಂತಹದ್ದು ಅವರ ಫ್ಯಾಮಿಲಿನಲ್ಲೇ ಇದ್ರೆ ಅದು ವಂಶ ಪಾರಂಪರ್ಯವಾಗಿ ಕೂಡ ಈ ವ್ಯಕ್ತಿಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಕೂಡ ಅದರಲ್ಲಿ ಕೂಡ ಆ ಪರ್ಟಿಕ್ಯುಲರ್ ಆಗಿ ಆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವಂತಹ ಸಾಧ್ಯತೆ ಇರ್ತದೆ. ಸೊ ಇದೆಲ್ಲ ಆದ ನಂತರ ರೋಗ ನಿರೋಧಕ ಶಕ್ತಿಯನ್ನ ಆಯುರ್ವೇದದಲ್ಲಿ ಜಾಸ್ತಿ ಮಾಡೋದು ಹೇಗೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಇರುತ್ತೆ. ಒಂದು, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಂಥದ್ರಲ್ಲಿ ಆಹಾರ ವಿಹಾರ ಬಹಳ ಮುಖ್ಯವಾದದ್ದು. ಆಹಾರ ವಿಹಾರದ ಜೊತೆಗೆ ಆಯುರ್ವೇದದಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದು ಏನು ಅಂತಂದ್ರೆ ರಸಾಯನಶಾಸ್ತ್ರ ಅಂತ. ರಸಾಯನಶಾಸ್ತ್ರ ಅನ್ನುವಂಥದ್ದು ಆಯುರ್ವೇದದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಒಂದು ಅಂಶ. ಅದು ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದು ಅಥವಾ ದೈಹಿಕ ಶಕ್ತಿ ಕಡಿಮೆ ಇದ್ದರೆ ಅಥವಾ ಆ ವ್ಯಕ್ತಿ ಯಾವುದಾದ್ರೂ ಒಂದು ರೋಗದಿಂದ ಸಫರ್ ಆಗಿದ್ದು ಆ ನಂತರ ರೋಗದಿಂದ ಸಫರ್ ಆದ ನಂತರ ಏನು ವೀಕ್ನೆಸ್ ಬಂದಿರುತ್ತೆ, ಆ ಎಲ್ಲ ಕಂಡೀಷನ್ಸ್ಗಳಲ್ಲಿ ಆ ವ್ಯಕ್ತಿಯ ತನ್ನ ದೇಹದ ಶಕ್ತಿಯನ್ನ ವಾಪಸ್ ತೆಗೆದುಕೊಂಡು ಬರೋದಕ್ಕೆ ಮಾಡುವಂತಹದ್ದೇ ರಸಾಯನಶಾಸ್ತ್ರ ಅಂತ. ಈ ರಸಾಯನಶಾಸ್ತ್ರದಲ್ಲಿ ಬಹಳಷ್ಟು ವಿಚಾರಗಳನ್ನು ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಬಂದಿದ್ದಾರೆ. ಯಾವ ರೀತಿಯ ಆಹಾರವನ್ನು ಕೊಡಬೇಕು, ಯಾವ ರೀತಿಯ ವಿಹಾರವನ್ನು ಕೊಡಬೇಕು, ರೋಗಿಯ ಅಥವಾ ವ್ಯಕ್ತಿ ಎಷ್ಟು ದಿನ ಎಷ್ಟು ಎಷ್ಟು ಕಾ ದಿನಗಳ ಕಾಲ ನಿದ್ದೆ ಮಾಡಬೇಕು ಅಥವಾ ದಿನದಲ್ಲಿ ಎಷ್ಟು ಹೊತ್ತು ನಿದ್ದೆ ಮಾಡಬೇಕು, ಮತ್ತೆ ಯಾವ ಯಾವ ರೀತಿಯ ಶಾಕಾಹಾರ ಅಥವಾ ಮಾಂಸಾಹಾರ ಎರಡನ್ನ ಸೇವಿಸಬೇಕು, ಅಂದ್ರೆ ವೆಜಿಟೇರಿಯನ್ ಫುಡ್ ಮತ್ತು ನಾನ್ ವೆಜಿಟೇರಿಯನ್ ಫುಡ್ ಅನ್ನ ಎಷ್ಟು ಯಾವ ರೀತಿಯಲ್ಲಿ ಸೇವಿಸಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು, ಈ ಎಲ್ಲ ಕ್ರಮಗಳನ್ನು ನಾವು ಮೇಂಟೈನ್ ಮಾಡ್ಕೊಳ್ತಾ ಬಂದ್ರೆ ಆ ಮನುಷ್ಯನ ರೋಗ ನಿರೋಧಕ ಶಕ್ತಿಯನ್ನು ವಾಪಸ್ ತಂದು ಅವನ ಆರೋಗ್ಯವನ್ನ ನಾರ್ಮಲ್ ಆಗಿ ಮೇಂಟೈನ್ ಮಾಡೋದ್ರಲ್ಲಿ ಹೆಲ್ಪ್ ಆಗ್ತದೆ. ಇನ್ನು ಆಯುರ್ವೇದದಲ್ಲಿ ಮಕ್ಕಳಿಗಾಗಿ ರೋಗ ನಿರೋಧಕ ಶಕ್ತಿ ಇರುವಂತಹದ್ರಲ್ಲಿ ಬಹಳ ಮುಖ್ಯವಾಗಿ ಮಕ್ಕಳಿಗೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿರುವಂತಹ ಬಹಳ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ ಅದು Swarna bindu Prashana ಅಂತ. ಈ Swarna bindu Prashana ಅನ್ನುವಂತಹದ್ದು ಮಕ್ಕಳಲ್ಲಿ ಪದೇ ಪದೇ ನೆಗಡಿ ಕೆಮ್ಮು ಬರದೇ ಇದ್ದ ಹಾಗೆ, ಯಾವುದಾದ್ರೂ ಬೆಳವಣಿಗೆಯ ಸಮಸ್ಯೆಗಳಿದ್ದಲ್ಲಿ, ದೈಹಿಕ ಮಾನಸಿಕ ಬೆಳವಣಿಗೆಯ ಸಮಸ್ಯೆಗಳಿದ್ದಲ್ಲಿ, ಅಥವಾ ಈ ಮೂತ್ರ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾ ಇದ್ರೆ, ಅಥವಾ ಓದ್ ಓದಿನಲ್ಲಿ ಆಸಕ್ತಿ ಇಲ್ಲದೆ ಇದ್ರೆ, ಈ ಎಲ್ಲ ಸಮಸ್ಯೆಗಳಲ್ಲಿ ಕರೆಕ್ಟಾಗಿ Swarna bindu ಪ್ರಾಶನವನ್ನ ನೀವು ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ಸರಿಯಾಗಿ ಮಾಡಿಸ್ತಾ ಬಂದ್ರೆ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಬಹಳ ಮುಖ್ಯವಾದಂಥ ಹೆಲ್ಪ್ ಅನ್ನ ಆಗುತ್ತೆ. Swarna bindu ಪ್ರಾಶನವನ್ನ ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಂದು ನಾವು ಕೊಡ್ತೀವಿ. ಆ ಡೇಟ್ಗಳು ಯಾವುದು ಅನ್ನುವಂಥದ್ದನ್ನ ನಾನು ಚಾರ್ಟಲ್ಲಿ ನಿಮಗೆ ತೋರಿಸಿರ್ತೀನಿ. ನಿಮಗೆ ಈ Swarna bindu Prashana ಅನ್ನುವಂಥದ್ದರ ಸಂಪೂರ್ಣ ವಿವರವನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ವಿವರಿಸ್ತಾ ಬರ್ತೀನಿ. ಆ ಹಾಗಾಗಿ ಎಲ್ಲರೂ ಈ ಮುಂದಿನ ವಿಡಿಯೋಗಳನ್ನು ನೋಡೋದಕ್ಕೆ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ಟೇ ಟ್ಯೂನ್ಡ್. Thank you.